ವೀಕ್ಷಕರೇ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮಗೆ ಲಕ್ಷ್ಮಮ್ಮ ಆರೋಗ್ಯ, ಆಯಸ್ಸು ಮತ್ತೀಗ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅಜ್ಜಿ, ಮತ್ತೀಗ ಎಲ್ಲರಿಗೂ ಊಟಕ್ಕಿಕ್ಕು ಹಾಡು ಹೇಳಿದ್ಮೇಲೆ ಸರಿನಾ?
ಹ್ಞೂನ್ಲ ಪಾಪ, ಇಕ್ತೀನಿ ಹೇಳು.
ಚಂದ್ರಣ್ಣಗೂ ಮತ್ತೀಗ ಶೀಲಾ ಆಂಟಿಗೂ ಹೊಟ್ಟೆ ತುಂಬ ಊಟಕ್ಕಿಕ್ಕು, ಹೊಸ್ದಾಗ್ ಮದ್ವೆ ಆಗ್ಯಾರೆ.
ಅಲ್ವಾ ಚಿಂಟು, ನಾವು ಹೊಸ್ದಾಗ್ ಮದ್ವೆ ಆಗಿದೀವಿ ಅಂತಂದೆ ನಮ್ಗೇನ್ ಎರಡೆರಡು ಹೊಟ್ಟೆ ಬರ್ತೈತಿ?
ನಾನು ಅದನ್ನೇ ಹೇಳೋಣ ಅನ್ಕಂಡೆ. ಏನು ಎರಡೆರಡು ಹೊಟ್ಟೆ ಇರ್ತವೆ, ಅವ್ರಿಗೂ ಎಷ್ಟು ಹೊಟ್ಟೆ ತುಂಬ್ತೈತೆ ಅಷ್ಟು ತಿಂತಾರೆ.
ಸರಿ ಆಯ್ತು, ನಾನು ಹಾಡು ಹೇಳ್ತೀನಿ ಲಕ್ಷ್ಮಮ್ಮನ ಮೇಲೆ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ನೀವು ನಮ್ಮ ಜೊತೆಗೆ ಹೇಳ್ರಿ. ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಲಕ್ಷ್ಮೀ ಮಹಾಲಕ್ಷ್ಮಿ, ಆ, ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀವಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ,
ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ.
ಶಾರದೆ ಜೊತೆಯಲ್ಲಿ ಹಾಡಿನಲ್ಲಿ ಅಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆಹಾ, ಆ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ನಿನ್ನ ಗಂಡ ಲೋಕನಾಯಕ, ನೀನು ಅವನ ಹೃದಯ ತಾರಕ, ನಿನ್ನ ಮಗನು ಲೋಕಕಾರಕ, ನೀನು ಅವನ ಸೃಷ್ಟಿ ಪ್ರೇರಕ, ನಿನ್ನ ದಯದಲ್ಲಿ ಎಲ್ಲ ಬಂಗಾರ,
ಮಣ್ಣಿನ ಮಡಿಲೆಲ್ಲ ಚಿನ್ನ ರತ್ನದ ಭಂಡಾರ.
ಲಕ್ಷ್ಮೀ ಲಕ್ಷ್ಮಿ ಆ, ಆ, ಲಕ್ಷ್ಮಿ ಮಹಾಲಕ್ಷ್ಮಿ, ಲಕ್ಷ್ಮಿ ಜಯಲಕ್ಷ್ಮಿ, ಲಕ್ಷ್ಮಿ ಶುಭಲಕ್ಷ್ಮಿ, ನೀ ಸಿರಿಯಾಗಿ ಹರಿಯಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ನಿಮಗೂ ನಿಮ್ಮ ಕುಟುಂಬದವರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನಗೆ ಹೊಟ್ಟೆ ಸಿದೈತಿ, ನಾನು ಒಬ್ಬಟ್ಟು ತಿನ್ನಬೇಕು, ಹೋಗ್ಬೇಕು. ಬಾಯ್, ನೀವು ಬನ್ನಿ. ಹಾಗೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಬಾಯ್ ಬಾಯ್. ಅಜ್ಜಿ ಅಜ್ಜಿ ಬಾರಜ್ಜಿ, ಹೊಟ್ಟೆ ಸಿದೈತೆ, ಹೊಟ್ಟೆ ಸ್ಕೊಂಡು ಹಾಡು ಹೇಳಿದ್ದೀನಿ ಅಲ್ಲಿ.
ಸರಿಯಪ್ಪ, ನಡಿ ಸ್ವಾಮಿ, ಎಲ್ಲರಿಗೂ ಉಂಬಕ್ಕಿಕ್ತೀನಿ, ಎಲ್ಲರೂ ಎದ್ದು ನಡೀರಿ.